ಸನ್ಮಾನದಿಂದ ಸಂತೋಷ ಆಯಿತು. ಆದರೆ ಎರಡು ದಿವಸದಿಂದ ರಾತ್ರಿ ಹಗಲು ಆಲೋಚನೆ ಮಾಡ್ತಾ ಇದ್ದೇನೆ ನಾನು, ಈ ಸನ್ಮಾನವನ್ನು ನಾನು ಯಾಕೆ ಸ್ವೀಕಾರ ಮಾಡಬೇಕು ಅಥವಾ ಇವರ ಹೆಸರಿನಲ್ಲಿ ಯಾಕೆ ಸನ್ಮಾನ ಆಗ್ತಾ ಉಂಟು ಗೊತ್ತಿಲ್ಲ ನಮಗೆ, ವಿಷಯವೇ ಗೊತ್ತಿಲ್ಲ ನಿಜವಾಗಿ. ನಾನು ಮೇಳಕ್ಕೆ ಸೇರಿ ಸಾಧಾರಣ ನಲವತ್ತೈದು ವರ್ಷ ಐವತ್ತೈದು ವರ್ಷ ಆಯಿತು. ಅದಕ್ಕೆ ಸುಮಾರು ಐದು ವರ್ಷಕ್ಕೆ ಮೊದಲೇ ಅವರು ಅವರ ಕಾಲ ಕಳೆದಿದೆ. ನನಗೆ ಅವರ ಬಗ್ಗೆ ಏನು ಗೊತ್ತಿಲ್ಲ. ಏನು ಗೊತ್ತಿಲ್ಲದ ಜಗ್ಗಣ್ಣ ಒಂದು ಹಾರ ಕೊಡ್ತಾರೆ, ಶಾಲು ಕೊಡ್ತಾರೆ, ಅದನ್ನು ತಗೊಂಡು ಮನೆಗೆ ಹೋಗುವಂಥ ಸ್ವಭಾವ ನನ್ನದಲ್ಲ. ಅದಕ್ಕೆ ಬೇಕಾಗಿ ತುಂಬ ಜನರ ಹತ್ರ ಕೇಳಿದೆ, ಸಂಗ್ರಹ ಮಾಡಿದೆ. ಆದರೆ ಆ ಕಾಲದವರು ಯಾರೂ ಇಲ್ಲ. ಕೆಲವರು ಹೇಳಿದರು, ನಾನು ಸಣ್ಣದಿರುವಾಗ ತಂದೆಯವರು ಚೆಂಡೆ ಮೊದಲು ರಿಪೇರಿಗೆಲ್ಲ ಪುತ್ತೂರಿಗೆ ಬರ್ತಿದ್ದರು, ವಾಸಣ್ಣನ ಹತ್ರ ಬರ್ತಿದ್ದರು. ಅವರು ಪುನಃ ಬಂದಾಗ ವಾಸಣ್ಣ ಇದ್ದರು, ಗೋಪಣ್ಣ ಸಿಕ್ಕಿದರು ಅಂತಲ್ಲಿ ಮಾತಾಡ್ತಿದ್ರು. ಯಾರು ಗೋಪಣ್ಣ ಯಾರಿಗೆ ಗೊತ್ತು? ಅದರ ವಿಷಯ ಎಲ್ಲ ಅಲ್ಲಿಯೂ ಬಿಟ್ಟೋಯ್ತು. ಮತ್ತು ಸಣ್ಣ ಪ್ರಾಯದಲ್ಲಿ ಇದನ್ನೆಲ್ಲ ಆಲೋಚನೆ ಮಾಡುವಂಥ ಸ್ವಭಾವವೂ ಇಲ್ಲ ನನಗೆ. ಅದು ಹಾಗೆ ಕಳೆದು ಈಗ ಮೊನ್ನೆಯಿಂದ ತುಂಬ ಆಲೋಚನೆ ಮಾಡಿದೆ. ಆಲೋಚನೆ ಮಾಡಿ ಕೆಲವರ ಹತ್ರ ಕೇಳಿ ಕೆಲವರ ಹತ್ರ ಸಂಗ್ರಹ ಆಗುವಾಗ ಈ ಸನ್ಮಾನವನ್ನು ನಾನು ಬಿಡ್ತಿದ್ದರೆ ದೊಡ್ಡ ಅಪರಾಧ ಆಗ್ತಿತ್ತು ಅಂತ ಕಂಡಿದೆ. ಯಾಕೆಂತಂದರೆ ಕಲಾವಿದರು ಮಾತ್ರ ಅಲ್ಲ, ಹಿಮ್ಮೇಳದವರಂತೂ ಹಿಮ್ಮೇಳದವರೊಂದು ಮೊದಲೇ ಮುಟ್ಟಬೇಕಾದ್ರೆ, ಚೆಂಡೆ ಮುಟ್ಟಬೇಕಾದ್ರೆ ಸತ್ಯಕ್ಕಾದರೂ ಪ ಮೊದಲಿಗೆ ಅವರ ನಾಮಸ್ಮರಣೆ ಮಾಡಿ ಸುಲ್ತಾನ ಶುರು ಮಾಡೋದು. ಇದನ್ನು ಬಿಡ್ತಿದ್ರೆ ನನಗೆ ದೊಡ್ಡ ಒಂದು ಲಾಸ್, ಅವರದ್ದೊಂದು ಆಶೀರ್ವಾದ ಈಗ ನನಗೆ ಖಂಡಿತ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಒಂದು ಕಾಲದಲ್ಲಿ ಅಂದರೆ ನನ್ನ ತಂದೆ ಸಣ್ಣದಿರುವಾಗ ನನ್ನ ತಂದೆ ಸಣ್ಣದಿರುವಾಗ ಹೇಗಿತ್ತು ಅಂತಂದರೆ ಯಕ್ಷಗಾನದಲ್ಲಿ ಹಾರ್ಮೋನಿಯಂ ಅಂತ ಹೇಳೋದು ಇರಲಿಲ್ಲ, ಪುಂಗಿ ಇತ್ತಂತೆ. ಅವರು ಹೇಳಿದ್ದು ನನಗೆ ಗೊತ್ತಿಲ್ಲ, ಪುಂಗಿ ಎಂಥದ್ದೊಂದು ನನಗೆ ಗೊತ್ತಿಲ್ಲ. ಆ ಪುಂಗಿಯನ್ನು ಊದಿ ಅದಕ್ಕೆ ಚೆಂಡ ಮದ್ದಲೆಯನ್ನು ಶ್ರುತಿ ಮಾಡೋದು, ಅದರಲ್ಲಿ ಭಾಗವತಿಕೆ ಮಾಡೋದು. ಆಮೇಲೆ ಕೆಲವರಿಗೆ ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಚೆಂಡೆ ಮದ್ದಲೆಯವರಿಗೆ ಅದನ್ನು ಸರಿ ಈ ಪುಂಗಿಯ ಶ್ರುತಿಗೆ ಹೊಂದಿಸಲಿಕ್ಕೆ ಆಗಲಿಲ್ಲ ಅಂತಾದರೆ ಪುಂಗಿಯನ್ನೇ ಅದರಲ್ಲಿ ಒಂದು ಅಂಟುಂಟಂತೆ, ಅದನ್ನು ವ್ಯತ್ಯಾಸ ಮಾಡಿ ಈ ಮೊದಲೇ ಶ್ರುತಿಗೆ ಪುಂಗಿಯನ್ನು ಮಾಡುವುದು, ಅದರಲ್ಲಿ ಯಕ್ಷಗಾನ ಹಾಡುವುದು ಚೆಂಡ ಮದ್ದಲೆ. ಅಂದರೆ ಶ್ರುತಿಯ ಜ್ಞಾನ ಅಷ್ಟು ಕಡಿಮೆ ಇತ್ತು ಆವಾಗ. ಆಮೇಲೆ ಸಣ್ಣ ಶ್ರುತಿ ಪೆಟ್ಟಿಗೆ ಬಂತು, ಹಾರ್ಮೋನಿಯಂ ಬಂತು. ತಂದೆಯವರ ಕಾಲದಲ್ಲಿ ಹಾರ್ಮೋನಿಯಂ ಬಂದಿದೆ. ಆವಾಗ ಅವರು ಹೇಳ್ತಿದ್ದರು, ಈ ಹಾರ್ಮೋನಿಗೆ ಶ್ರುತಿಗೆ ಸರಿಯಾಗಿ ಚೆಂಡ ಮದ್ದಲೆಯನ್ನು ಮಾಡಿ ಬಾರಿಸಬೇಕು ಅಂತೇಳಿ ತಂದೆಯವರ ಕಲ್ಪನೆ. ಅದನ್ನು ನಮಗೆ ಚಿಕ್ಕಂದಿಲ್ಲ ತುಂಬ ಹೇಳಿಕೊಡ್ತಿದ್ರು. ಈವಾಗ ನೋಡುವಾಗ ನನಗೆ ಗೊತ್ತಾಗ್ತದೆ, ಗೋಪಣ್ಣವರು ಶ್ರುತಿಯ ಬಗ್ಗೆ ಒಳ್ಳೆ ಜ್ಞಾನ ಇದ್ದವರು ಖಂಡಿತ. ಇಲ್ಲದಿದ್ದರೆ ಅದನ್ನು ಸರಿ ಮಾಡಬೇಕು, ಈ ಯಕ್ಷಗಾನದ ಪರಿಕರವನ್ನು ಅದಕ್ಕೆ ಸೇರಿಸಬೇಕು ಅಂತ ಅವರಿಗೆ ಆ ಕಲ್ಪನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಶ್ರುತಿ ಜ್ಞಾನ, ಶ್ರುತಿ ಮಾತ ಲಯಪಿತ, ಇದು ಎರಡು ಇಲ್ಲದಿದ್ದ ಇಲ್ಲದ ಕಲೆ. ಅದನ್ನು ಹೇಗೆ ಹೇಳೋದು, ತಂದೆ ತಾಯಿ ಇಲ್ಲದ ಕಲೆ ಅಂತ ಹೇಳಬೇಕಷ್ಟೆ. ಶ್ರುತಿ ಲಯ ಎರಡು ಯಕ್ಷಗಾನಕ್ಕೆ ಮಾತ್ರ ಅಲ್ಲ, ಸಂಗೀತಕ್ಕಾಗಲಿ ಸಿನಿಮಾ ಹಾಡು ಯಾವುದೇ ಇರಲಿ, ಶ್ರುತಿ ಲಯ ಎರಡು ಅಗತ್ಯ. ಶ್ರುತಿ ಲಯ ಅಂತ ಹೇಳಿದರೆ ಬರೇ ಅದೊಂದು ಬಾರಿಸುವುದು, ಹಾಡು ಹೇಳುವುದು, ಇದಕ್ಕೆ ಸಂಬಂಧ ಅಲ್ಲವೇ ಇಲ್ಲ. ಜೀವನಕ್ಕೆ ತ ಶ್ರುತಿ ಬೇಕು, ಲಯ ಬೇಕು. ಶ್ರುತಿ ಶ್ರುತಿ ತಪ್ಪಿದ ಜೀವನ, ಲಯ ತಪ್ಪಿದ ಬಾಳು, ಇದು ಖಂಡಿತ ಆಗಬಾರ್ದು. ಅದು ಇದ್ದ ಕಾರಣ, ಆ ಲಯ ಅವರ ಜೀವನದಲ್ಲಿ ಇದ್ದ ಕಾರಣ, ಆ ಶ್ರುತಿ ಅವರಲ್ಲಿದ್ದ ಕಾರಣ ನನಗೆ ಕಾಣ್ತದೆ ಈ ಚೆಂಡಮದ್ದಲೆಯ ಶ್ರುತಿಯನ್ನು ನಾನು ಬಾರಿಸುವ ವಾದನದ ಶ್ರುತಿಯನ್ನು ಸರಿ ಮಾಡಬೇಕು ಅಂತ ಅವರಿಗೆ ಕಾಣ್ತದೆ ಅಂತಾದರೆ ಅವರು ಅತಿ ಶಿಸ್ತಿನ ಮನುಷ್ಯ ಖಂಡಿತ ಆಗಿರಲೇಬೇಕು. ಒಟ್ಟಾರೆ ಬಾರಿಸುವುದಲ್ಲ, ಮೊದಲೇ ಚೆಂಡೆ ಸಿಕ್ಕಿತು ಒಟ್ಟಾರೆ ಬಾರಿಸುವುದು, ಅದಕ್ಕೆ ಶ್ರುತಿಯೇ ಮಾಡಲಿಕ್ಕಿಲ್ಲ ಅಂತ ಹೇಳುವಂಥದ್ದನ್ನು ಬಾರಿಸಬಾರ್ದು ಅಂತ ಹೇಳುವುದನ್ನು ನಿಘಂಟು ಮಾಡಿ ಅವರು ಅದಕ್ಕೆ ಅದರ ಪರಿಕರ ಅವರು ತಯಾರು ಮಾಡ್ತಿದ್ದರು. ವಾಸು ಮದ್ಲೆಗಾರರ ತಂದೆ, ಜಗ್ಗಣ್ಣನ ತಂದೆ, ಅವರ ಸಂಬಂಧವನ್ನು ನಾನು ಆ ಮದ್ಲೆಯನ್ನು ಚೆಂಡ ಮದ್ಲೆಯನ್ನು ಅದಕ್ಕೆ ಬೇಕಾದಕ್ಕೆ ಹಾಗೆ ತಯಾರು ಮಾಡ್ತಿದ್ದರು ಅವರು. ಆದ ಕಾರಣ ಅವರು ಈ ರೀತಿಯಲ್ಲಿ ಒಂದು ಆಲೋಚನೆ ಮಾಡಿ ಮಾಡಿದ್ದಾರಂತಾದರೆ ಅವರ ಜೀವನದಲ್ಲಿ ಅತೀ ಶಿಸ್ತಿನ ಮನುಷ್ಯ. ಆ ಶಿಸ್ತೇ ಅವರಿಗೆ ಈ ವಾದನಕ್ಕೆ ಶ್ರುತಿ ಮತ್ತು ಲಯ ಬೇಕು ಅಂತ ಖಂಡಿತ. ಆದ ಕಾರಣ ಅದನ್ನು ಅವರು ಎಲ್ರಿಗೂ ಬೋಧಿಸಿದ್ದಾರೆ. ಶೇಣಿಯವರು ಒಂದು ಕಲೆ ಸಲ ಹೇಳಿದ್ದಾರಂತೆ, ಗೋಪಣ್ಣನ ಅವರು ಶ್ರುತಿಯ ಬಗ್ಗೆ ಸರಿಯಾಗಿ ಜ್ಞಾನ ಇದ್ದವರು ಅಂತ ಹೇಳಿದ್ದಾರಂತೆ. ಇಂಥ ಜ್ಞಾನ, ಶ್ರುತಿಯ ಜ್ಞಾನ ಇದ್ದವರೊಬ್ಬರು ಅವರ ಹೆಸರಿನ ಸನ್ಮಾನವನ್ನು ನನಗೆ ಸ್ವೀಕರಿಸಿದಾಗ ನನಗೆ ಈಗ ಕಾಣ್ತದೆ, ಇನ್ನು ಮುಂದಾದರೂ ನನಗೆ ಶ್ರುತಿ ಲಯದ ಜ್ಞಾನ ಪೂರ್ತಿ ಅವರ ಆಶೀರ್ವಾದದಿಂದ ಬರಲಿ ಅಂತೇಳಿ. ಸಾಧಾರಣ ಯಾರಿಗೂ ಇಲ್ಲ. ನಾನು ಎಷ್ಟೋ ಕಡೆ ನೋಡ್ತೇನೆ ಯಕ್ಷಗಾನದಲ್ಲಿ ನೋಡಿ, ಅದು ಜಗ್ಗಣ್ಣನಿಗೆ ಬಂದಿದೆ, ರಕ್ತಗತವಾಗಿ ಬಂದಿದೆ ಅವರಿಗೆ. ಅವರು ಪ್ರಾರಂಭದಲ್ಲೇ ಚೆಂಡೆ ಮೊದಲೇನು ಅಷ್ಟು ಚಂದ, ತುಂಬ ಶ್ರುತಿ ಜ್ಞಾನ ಉಂಟು ಅವರಿಗೆ. ಶ್ರುತಿ ಸರಿ ಮಾಡಿ ರಂಗಸ್ಥಳಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಾಗಿ ಅದು ಸ್ವಲ್ಪ ತಪ್ಪಿದ್ರು ಭಾಗವತರಿಗೆ, ವೇಷಧಾರಿಗಳಿಗೆ, ಅರ್ಥಧಾರಿಗಳಿಗೆ ತೊಂದರೆ ಆಗದಾಗೆ ಸಣ್ಣದಕ್ಕೆ ಶ್ರುತಿ ಮಾಡಿ ಅದನ್ನು ಅಷ್ಟು ಕರೆಕ್ಟ್ ಮಾಡಿ ಇಟ್ಟುಕೊಳ್ತಾರೆ.